ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.
ಬಳ್ಳಾರಿ ನಗರ ಶಾಸಕ ನಾರಾ ಭರತ್ ರೆಡ್ಡಿ ಬಂಧಿಸುವಂತೆ ಗಂಗಾವತಿ ಬಿಜೆಪಿ ಘಟಕ ಒತ್ತಾಯ. ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಗಂಗಾವತಿ ಶಾಸಕ ಬಳ್ಳಾರಿಯ ಜನಾರ್ದನ್ ರೆಡ್ಡಿಯವರ ಮನೆ ಎದುರು ನಡೆದ ಸಂಘರ್ಷಕ್ಕೆ ಸಂಬಂಧಿಸಿದಂತೆ ಬಳ್ಳಾರಿ ನಗರ ಶಾಸಕ ನಾರಾ ಭರತ್ ರೆಡ್ಡಿ ಅವರನ್ನ ರಾಜ್ಯ ಸರ್ಕಾರ ತಕ್ಷಣವೇ ಬಂಧಿಸಬೇಕು ಎಂದು ಭಾರತೀಯ ಜನತಾ ಪಕ್ಷ ತಾಲೂಕಾ ಘಟಕ ಸೇರಿದಂತೆ ವಿವಿಧ ಪಕ್ಷಗಳ ಘಟಕಗಳ ಪದಾಧಿಕಾರಿಗಳು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ಕುರಿತಂತೆ ಪಕ್ಷದ ಕಾರ್ಯಾಲಯದಲ್ಲಿ ಶನಿವಾರದಂದು ಮಾಜಿ ಶಾಸಕ ಪರಣ್ಣ ಮುನವಳ್ಳಿ, ಮಾಜಿ ಸಂಸದ ಎಸ್. ಶಿವರಾಮೇಗೌಡ, ಮುಖಂಡರಾದ ವಿರೂಪಾಕ್ಷಪ್ಪ ಸಿಂಗನಾಳ್, ಎಚ್. ಗಿರಿಗೌಡ, ವೀರಭದ್ರಪ್ಪ ನಾಯಕ್, ಹನುಮಂತಪ್ಪ ನಾಯಕ್, ಮೌಲಾಸಾಬ್ ಸೇರಿದಂತೆ ಸೈಯದ್ ಅಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಗಂಗಾವತಿ ಶಾಸಕರನ್ನ ಗುರಿಯಾಗಿಸಿಕೊಂಡು ಶಾಸಕ ನಾರಾ ಭರತ್ ರೆಡ್ಡಿ ಹಾಗೂ ಕೆಲವು ಕಾರ್ಯಕರ್ತರು ಕ್ಷುಲ್ಲಕ ಕಾರಣಕ್ಕೆ ಮಹರ್ಷಿ ವಾಲ್ಮೀಕಿ ಪುತ್ಥಳಿ ಅನಾವರಣಕ್ಕೆ ಸಂಬಂಧಿಸಿದಂತೆ ಬ್ಯಾನರ್ ಕಟ್ಟುವ ಸಂದರ್ಭದಲ್ಲಿ ನಡೆದ ಘಟನೆ ಹಿಂದೆ ಗಂಗಾವತಿ ಶಾಸಕ ಜನಾರ್ದನ್ ರೆಡ್ಡಿಯನ್ನ ಹತ್ಯೆ ಮಾಡುವ ಷಡ್ಯಂತ್ರ ಜರುಗಿದೆ ಎಂದು ಅವರ ನಿವಾಸದ ಮೇಲೆ ನಡೆಸಿದ ಫೈರಿಂಗ್, ಕಲ್ಲು ಎಸೆತ ಸೇರಿದಂತೆ ಶ್ರೀ ಮಹರ್ಷಿ ನಾಯಕ ಸಮಾಜ ಬಾಂಧವರಲ್ಲಿ ಒಡೆದು ಆಳುವ ನೀತಿಯನ್ನ ಕಾಣಬಹುದಾಗಿದೆ ಎಂದು ತಿಳಿಸಿದ ಅವರುಗಳು, ಇತ್ತೀಚೆಗಷ್ಟೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸಚಿವ ಸಂಪುಟದಲ್ಲಿ ದ್ವೇಷ ಭಾಷಣದ ಮಸೂದೆಯನ್ನು ಅಂಗೀಕಾರಗೊಳಿಸಲಾಗಿದ್ದು, ಬಳ್ಳಾರಿ ನಗರ ಶಾಸಕ ನಾರಾ ಭರತ್ ರೆಡ್ಡಿ ಮಾತನಾಡಿದ ಮಾತುಗಳನ್ನು ಈಗಾಗಲೇ ವೈರಲ್ ಆಗಿ ಮಾಧ್ಯಮದಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಈ ಹಿನ್ನೆಲೆಯಲ್ಲಿ ಸಂಸ್ಕಾರವಿಲ್ಲದ ಶಾಸಕ ನಾರಾ ಭರತ್ ರೆಡ್ಡಿ ಅವರನ್ನು ಶಾಸಕ ಸ್ಥಾನದಿಂದ ತೆಗೆದುಹಾಕಬೇಕು. ಸದರಿ ಪ್ರಕರಣದಲ್ಲಿ ಓರ್ವ ಗುಂಡೇಟಿಗೆ ಬಲಿಯಾಗಿದ್ದು ಸಿಬಿಐ ತನಿಖೆಗೆ ಒಳಪಡಿಸಬೇಕು ಎಂದು ಆಗ್ರಹಿಸಿದರು. ಇದಕ್ಕೂ ಪೂರ್ವದಲ್ಲಿ ಯುವ ಘಟಕದ ಉಪಾಧ್ಯಕ್ಷ ಶರಣು ಪೂಜಾರಿ ನಿಧನಗೊಂಡ ಪ್ರಯುಕ್ತ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನಡೆಸಿ ಮೌನಾಚರಣೆ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ನಾರಾ ಭರತ್ ರೆಡ್ಡಿ ಅವರು ಮಾಡಿದಂಥ ಏನು ಕೃತ್ಯಕ್ಕೆ ಇವತ್ತು ನಾವೆಲ್ಲರೂ ಖಂಡನೆ ಮಾಡೋದ್ರ ಜೊತೆಗೆ ಇವತ್ತು ಅವರು ಮಾಡಿದಂಥ ಹೇಯ ಕೃತ್ಯವನ್ನು ನಾವು ಖಂಡಿಸಲೇಬೇಕಾಗ್ತದೆ. ಯಾಕಂದ್ರೆ ಒಂದು ಮಾತನ್ನು ಹೇಳೋದಾದ್ರೆ, ಇವತ್ತು ಬಳ್ಳಾರಿಯ ಶಾಸಕರು ನಾರಾ ಭರತ್ ರೆಡ್ಡಿಯವರು ಅವಾಚ್ಯವಾಗಿ ನಿಂದನೆ ಮಾಡೋದ್ರ ಜೊತೆಗೆ ಮಾನ್ಯ ಶಾಸಕರ ಮನೆ ಮುಂದೆ ಬಂದು ಗಾಲಿ ಜನಾರ್ದನ್ ರೆಡ್ಡಿ ಅವರ ಮನೆ ಮುಂದೆ ಬಂದು ಗಲಾಟೆ ಮಾಡಿದಂಥ ಕೃತ್ಯವನ್ನ ನಾವು ಖಂಡಿಸುವಂತ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಜೊತೆಗೆ ಒಂದು ಮಾತನ್ನು ಹೇಳೋದಾದ್ರೆ, ಈಗಾಗಲೇ ತಮಗೆಲ್ಲರಿಗೂ ಮಾಧ್ಯಮದ ಮುಖಾಂತರ ತಿಳಿದ ಹಾಗೆ
ಫೋನ್ ಬಿಡಪ್ಪ.
ಮಾಧ್ಯಮದ ಮುಖಾಂತರ ತಿಳಿದ ಹಾಗೆ ಇವತ್ತು ಭರತ್ ರೆಡ್ಡಿ ಅವರು ಏನ್ ಮಾಡಿದ್ದಾರೆ, ಇದನ್ನು ನಾವು ಏನು ಪ್ರಬಲವಾಗಿ ಖಂಡನೆ ಮಾಡುವಂತಹದ್ದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇವತ್ತು ಯಾರೇ ಶಾಸಕರಲ್ಲಿ ಮೊದಲು ಶಾಸಕರಾದವರು ಗೌರವ ಕೊಡುವಂತ, ಇನ್ನೊಬ್ಬರಿಗೆ ಗೌರವ ಕೊಡುವಂತ ಒಂದು ಕಾರ್ಯವನ್ನು ಮೊದಲು ಮಾಡಬೇಕು. ಯಾಕೆಂದ್ರೆ ಗಾಲಿ ಜನಾರ್ದನ್ ರೆಡ್ಡಿ ಅವರು ಅವತ್ತು 6-7 ತನಕನೂ ಸಹಿತ ಮಾನ್ಯ ಶಾಸಕರು ಅವತ್ತು ನಮ್ಮ ಜೊತೆಗೆ ಇಲ್ಲಿ ಚನ್ನಬಸವ ಸ್ವಾಮಿಯ ರಥೋತ್ಸವದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಸುಮಾರು 7 ಗಂಟೆ ನಂತರ ಅಥವಾ 8 ಗಂಟೆ ನಂತರ ಅವರು ಬಳ್ಳಾರಿಗೆ ಹೋಗಿರ್ಬೋದು. ಆದ್ರೆ ಅವರು ಹೋಗೋಕಿನ ಸಂದರ್ಭದಲ್ಲಿ ಏನು ಅವ್ರನ್ನೇ ನೇರವಾಗಿ ಹತ್ಯೆ ಮಾಡ್ಬೇಕನ್ನುವಂಥ ಉದ್ದೇಶದಿಂದ ಇವತ್ತು ಅತ್ಯಂತ ಖಂಡನೀಯವಾದದ್ದು ಅನ್ನುವಂಥ ಮಾತನ್ನು ಸಹಿತ ಹೇಳಲೇಬೇಕಾಗ್ತದೆ. ಯಾಕಂದ್ರೆ ಭರತ್ ರೆಡ್ಡಿ ಅವರು ಇವತ್ತು ತಾವು ಒಬ್ಬ ಶಾಸಕರು ಮತ್ತು ಮಾನ್ಯ ನಮ್ಮ ಗಾಲಿ ಜನಾರ್ದನ್ ರೆಡ್ಡಿ ಅವರು ಸಹಿತ ಗಂಗಾವತಿಯ ಶಾಸಕರಾಗೋದ್ರ ಜೊತೆಗೆ ಮಾಜಿ ಸಚಿವರು ಸಹಿತ ಇದ್ದಾರೆ. ಅವ್ರಿಗೆ ಕೊಡುವಂತ ಗೌರವವನ್ನ ಕೊಡಲೇಬೇಕಾಗಿದ್ದು ಅವರ ಆದ್ಯ ಕರ್ತವ್ಯ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಒತ್ತಾಯಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ನೀವು ದ್ವೇಷ ಭಾಷಣದ ಒಂದು ಮಸೂದೆಯನ್ನು ಪಾಸ್ ಮಾಡ್ಲಿಕ್ಕೆ ಹೋದ್ರಿ. ದ್ವೇಷ ಭಾಷಣ ಮಾಡಿದವರು ಯಾರು? ಮೊನ್ನೆ ಮೊದಲು ಪ್ರಾರಂಭ ಮಾಡಿದವರು ಭರತ್ ರೆಡ್ಡಿ ಅವರು ಅನ್ನುವಂಥ ಮಾತನ್ನು ನಾವು ಈಗಾಗಲೇ ಮಾಧ್ಯಮದ ಮುಖಾಂತರ ನೋಡಿದ್ದೀವಿ. ಆಮ್ಯಾಗ ಆ ಗುಂಡು ಯಾರಿಂದ ಬಂತು, ಗುಂಡು ಯಾವ್ದಿಂದ ಬಂತಂದ್ರೆ ಅವರ ಗನ್ಮ್ಯಾನ್ಲಿಂದ ಗುಂಡು ಇವತ್ತು ಬಂದು ಈಗಾಗಲೇ ಅಗ್ನಿ ಮಾಧ್ಯಮದಲ್ಲಿ ಪೂರ್ತಿ ಸ್ವಚ್ಛವಾಗಿ ಕಾಣ್ತಾ ಇದೆ. ಆದ ಕಾರಣ ನಿನ್ನೆ ತಾನೇ ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ಒಪ್ಕೊಂಡಿದ್ದಾರೆ. ಅವ್ರು ಕೂಡ ಮಾತಾಡೋ ಗಡಿಯಲ್ಲಿ ಇದರ ಅರ್ಥ ಏನಂದ್ರೆ ನಾರಾ ಭರತ್ ರೆಡ್ಡಿ ಅವರು ತಪ್ಪು ಮಾಡಿದ್ದಾರೆ ಅನ್ನೋದು ಈಗಾಗಲೇ ಪ್ರೂಫ್ ಆಗಿದೆ ಅನ್ನುವಂಥ ಮಾತನ್ನ ಹೇಳಲೇಬೇಕಾಗ್ತದೆ. ಆದ ಕಾರಣ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಗೃಹ ಸಚಿವರು ಕೂಡಲೇ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಮೊದಲು ಸುಮ್ಮನೆ ನೋಡಿ, ಮಾಡಿದವರು ತಪ್ಪು ಭರತ್ ರೆಡ್ಡಿ ಅವರು, ಆದ್ರೆ FIR ಆಗಿದ್ದು ಜನಾರ್ದನ್ ರೆಡ್ಡಿ ಅವ್ರ ಮೇಲೆ, ಶ್ರೀರಾಮುಲು ಅವ್ರ ಮೇಲೆ, ಜೊತೆಗೆ ಸೋಮಶೇಖರ್ ರೆಡ್ಡಿ ಅವ್ರ ಮೇಲೆ ಅನ್ನುವಂಥದ್ದು ಬಹಳ ಖಂಡನೀಯ. ಅವ್ರ ಮನೆ ಮುಂದೆ ಬಂದು ಗಲಾಟೆ ಮಾಡಿ ಅವ್ರ ಮೇಲೆ FIR ಮಾಡೋದು ಇದೆಯಾ ಅಂತ ನ್ಯಾಯ? ಇದನ್ನು ಸರ್ಕಾರ ತಿಳಿದುಕೊಳ್ಬೇಕು. ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಮಾನ್ಯ ಗೃಹ ಸಚಿವರು ಕೂಡಲೇ ಮೊದಲು ಬಂಧಿಸಬೇಕಾಗಿದ್ದು ಬಳ್ಳಾರಿ ಶಾಸಕರ ಅಂತ ನಾರಾ ಭರತ್ ರೆಡ್ಡಿ ಅವ್ರನ್ನ ಅನ್ನುವಂಥ ಮಾತನ್ನ ನಾವು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಉದ್ದೇಶದಿಂದ ಅವರು ಕಾರ್ಯ ಮಾಡಿದ್ದಾರೆ. ಆದ ಕಾರಣ ಕೂಡಲೇ ಬಂಧಿಸಬೇಕು. ಅವ್ರನ್ನ ಬಂಧಿಸ ಬೇರೆ ದಾರಿನೇ ಇಲ್ಲ. ತಪ್ಪು ಮಾಡಿದವರು ಅವರು ಅಂತೊತ್ತಿನಾಗ ಮತ್ತೆ ಬಂಧಿಸಲೇಬೇಕಾಗಿದ್ದು ಸಹಿತ ಅವರ ಸರ್ಕಾರದ ಕರ್ತವ್ಯ. ಮತ್ತು ಪದೇ ಪದೇ ಸಿದ್ದರಾಮಯ್ಯನವರು ಸಹಿತ ನಿನ್ನೆ ತಾನೇ ಹೇಳಿದ್ದಾರೆ, ಏನಂತಂದ್ರೆ ಇಲ್ಲ ನೀವು ಅದು ಮಾಡಿದ ತಪ್ಪನ್ನುವಂಥದ್ದು. ನೋಡ್ರಿ, ಫ್ಲೆಕ್ಸ್ ಕಟ್ಟಾಕಿ ಯಾರು ಇದನ್ನ ಮಾಡಿಲ್ಲ. ಆಮ್ಯಾಗ ಇನ್ನೊಂದು ಬಹಳ ಸ್ಪಷ್ಟವಾಗಿ ಹೇಳ್ತೀವಿ, ವಾಲ್ಮೀಕಿ ಮಹರ್ಷಿಗಳ ಪೂಜ್ಯರ ಅಂತ ವಾಲ್ಮೀಕಿ ಮಹರ್ಷಿಗಳ ಹೆಸರನ್ನ ಇಲ್ಲಿ ತಗೊಳ್ಳೋದು ಅವಶ್ಯ ಇಲ್ಲ. ನಾವು ಅವರೆಲ್ಲರೂ ಭಕ್ತರೇ, ಅವರು ನಾವು ಭಕ್ತರೇ. ಸನ್ಮಾನ್ಯ ಹಿಂದೆ ಮುಖ್ಯಮಂತ್ರಿ ಅಂತ ಮಾನ್ಯ ಏನು ನಮ್ಮ ಯಡಿಯೂರಪ್ಪನವರು ಇದ್ದಾಗ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡೋದ್ರ ಜೊತೆಗೆ ಸರ್ಕಾರದ ರಜೆಯನ್ನು ಘೋಷಣೆ ಮಾಡಿದಂಥವ್ರು ಸನ್ಮಾನ್ಯ ಯಡಿಯೂರಪ್ಪನವರು. ನಮಗೆ ವಾಲ್ಮೀಕಿ ಮಹರ್ಷಿಗಳ ಬಗ್ಗೆ, ಅವ್ರ ಪುತ್ಥಳಿ ಅನಾವರಣದ ಬಗ್ಗೆ ಎಲ್ಲರಿಗೂ ಗೌರವ ಇದೆ. ಅದು ಮಾಡಬೇಕಾಗಿದ್ದು ನಮ್ಮನ್ನು ಕರೆದ್ರೆ ಎಲ್ಲರೂ ಹೋಗ್ತೀವಿ. ಆದ್ರೆ ಅನಿವಾರ್ಯವಾಗಿ ಇದನ್ನು ತಪ್ಪು ಮಾಹಿತಿ ಮಾಡಿದ್ದಾರೆ. ಕೂಡಲೇ ಆ ಕೆಲಸವನ್ನ ಮಾಡಬೇಕು ಅನ್ನುವಂಥ ಮಾತನ್ನು ಎಲ್ಲ ಕಡೆನೂ ಮಾಡ್ತೀವಿ. ಯಾಕಂದ್ರೆ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಏನು ರಕ್ಷಣೆ ಬೇಕು. ಮಾನ್ಯ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ಏನಂತಂದ್ರೆ ಮಾನ್ಯ ನಮ್ಮ ಮಾಜಿ ಸಚಿವರಾದಂಥ ಶ್ರೀರಾಮುಲು ಅವರು ಇರ್ಬೋದು, ಜೊತೆಗೆ ನಮ್ಮ ಶಾಸಕರಾದಂಥ ಮಾಜಿ ಸಚಿವರಾದಂಥ ಗಾಲಿ ಜನಾರ್ದನ್ ರೆಡ್ಡಿ ಅವರು ಇರ್ಬೇಕು, ಅವ್ರು ರಕ್ಷಣೆ ಕೊಡಬೇಕಾಗಿದ್ದು ಸರ್ಕಾರದ ಕರ್ತವ್ಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಈಗಾಗಲೇ ಬುಲೆಟ್ ಗುಂಡು ಬಂದದ್ದು ಈಗಾಗಲೇ ಸ್ಪಷ್ಟವಾಗಿ ಮಾಧ್ಯಮದಲ್ಲಿ ಬಂದಿದೆ. ಅದು ಯಾರಿಂದ ಬಂದಿದೆ, ಯಾರು ಹೊಡಿತಾರೆ ಅನ್ನೋದು ಕ್ಲಿಯರ್ ಇದೆ, ಅದರಲ್ಲಿ ಏನು ಸಂಶಯ ಇಲ್ಲ. ಆದ ಕಾರಣ ಇದರ ಕೂಡಲೇ ಕ್ರಮ ತೆಗೆದುಕೊಂಡು ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಅವ್ರನ್ನ ಬಂಧಿಸಬೇಕು, ತಪ್ಪಿತಸ್ಥರನ್ನು ಬಂಧಿಸಬೇಕನ್ನುವಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅವ್ರು ಬಳಸಿದಂಥ ಭಾಷೆ, ಅವ್ರು ಏನು ಯಾವ ರೀತಿಯಲ್ಲಿ ಬಳಸಿದಾರ ಭಾಷೆ ಅಂದ್ರೆ ಅಗ್ನಿ ಸಣ್ಣ ಭಾಷೆ, ಅದನ್ನು ಯಾರು ಬಳಸಬಾರ್ದು. ಆ ದಿಶೆಯಲ್ಲಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇದನ್ನು ನಾವು ಖಂಡನೆ ಮಾಡ್ತೇವೆ. ಕೂಡಲೇ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಗೃಹ ಸಚಿವರು ಕೂಡಲೇ ಅವ್ರ ಮೇಲೆ ತಪ್ಪಿತಸ್ಥರ ಮೇಲೆ ಕ್ರಮ ತೆಗೆದುಕೊಳ್ಬೇಕನ್ನುವಂಥ ಒತ್ತಾಯವನ್ನ ನಾವು ಖಂಡನೆ, ಅವ್ರು ಮಾಡಿದಂಥ ಕೃತ್ಯಕ್ಕೆ ಖಂಡನೆ ಮಾಡೋದ್ರ ಮುಖಾಂತರ ಪತ್ರಿಕಾಗೋಷ್ಠಿಯನ್ನು ಇವತ್ತು ನಾವು ಕರೆದಿದ್ದೇವೆ. ಜೊತೆಗೆ ನಿನ್ನೆ ತಾನೇ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರು ಸಹಿತ ಬಳ್ಳಾರಿಗೆ ಬಂದು ಹೋಗಿದ್ದಾರೆ. ಅವರು ಸಹಿತ ಖಂಡನೆ ಮಾಡೋದ್ರ ಜೊತೆಗೆ ನೀವು ದ್ವೇಷ ಭಾಷಣ ಮಸೂದೆ ಪಾಸ್ ಮಾಡಿರಿ, ಮಾಡಿದವರು ಯಾರು ದ್ವೇಷ ಭಾಷಣ ಮೊನ್ನೆ, ಅದನ್ನು ತಿಳ್ಕೊಂಡು ಕೂಡಲೇ ಅವ್ರನ್ನ ಬಂಧಿಸುವಂತ ವ್ಯವಸ್ಥೆ ಆದಾಗ ಮಾತ್ರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇರದೇ ಇದ್ರೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ನೇರವಾಗಿ ಎಲ್ಲಾ ಕ್ಷೇತ್ರಗಳಲ್ಲಿ ಹೋರಾಟ ಮಾಡುವಂತ ಒಂದು ವ್ಯವಸ್ಥೆಯನ್ನ ಮಾನ್ಯ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಅದನ್ನು ಮಾಡ್ತೀವಿ. ತಪ್ಪಿತಸ್ಥರು ಯಾರೇ ಇದ್ರು ಸಹಿತ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕನ್ನುವಂಥ ಒತ್ತಾಯವನ್ನ ನಾನು ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಈಗಾಗಲೇ ನಿನ್ನೆ ಮಾತಾಡಿ ಹೋಗಿದ್ದಾರೆ ಶ್ರೀರಾಮುಲು ಅವ್ರಿಗೆ ಮತ್ತು ನಮ್ಮ ಶಾಸಕರಾದಂಥ ಗಾಲಿ ಜನಾರ್ದನ್ ರೆಡ್ಡಿ ಅವರಿಗೆ, ಸೋಮಶೇಖರ್ ರೆಡ್ಡಿ, ಯಾರೇ ನಮ್ಮ ಕಾರ್ಯಕರ್ತರಲ್ಲಿ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಅಥವಾ ನಮ್ಮ ಮುಖಂಡರಿಗೆ ಸರಿಯಾದ ರಕ್ಷಣೆ ಸಿಗದೇ ಇದ್ರೆ ಮುಂದೆ ಉಗ್ರವಾದಂಥ ಹೋರಾಟವನ್ನು ಇಡೀ ರಾಜ್ಯದಲ್ಲಿ ನಡೀತದೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅವರನ್ನು ಗಾಲಿ ಜನಾರ್ದನ್ ರೆಡ್ಡಿ ಅವರ ಮನೆಯಲ್ಲಿ ಗ್ಲಾಸ್ ಹೊಡೆದದು, ಅವರ 9 ಹಾರಿಸುವಂತ ಅವಶ್ಯಕತೆ ಏನು ಅಂದ್ರೆ ಉದ್ದೇಶ ಅವ್ರದ್ದಷ್ಟೇ. ಗಾಲಿ ಜನಾರ್ದನ್ ರೆಡ್ಡಿ ಅವ್ರನ್ನ ಶ್ರೀರಾಮುಲು ಅವ್ರಿಗೆ ಹತ್ಯೆ ಮಾಡ್ಬೇಕನ್ನೋ ಉದ್ದೇಶ, ಕೆಟ್ಟ ಉದ್ದೇಶದಿಂದ ಅವ್ರು ಆ ಕೆಲಸ ಮಾಡಿದ್ದಾರೆ. ಇರದೇ ಇದ್ರೆ ಅವ್ರ ಮನೆ ಒಳಗೆ ಕಂಪೌಂಡ್ ಗ್ಲಾಸ್ ಹೊಡೆಯುವಂತ ಅವಶ್ಯ ಏನಿತ್ತು? ಮಾಧ್ಯಮದಾಗೆಲ್ಲ ಬಂದಿದೆ. ಈಗ 9 ಗುಂಡು ಹಾರಿಸುವಂತ ಅವಶ್ಯಕತೆ ಏನಿತ್ತು ಅಂದ್ರೆ ಮುದ್ದಾಮು ದುರುದ್ದೇಶದಿಂದ ಅವ್ರ ಹತ್ಯೆ ಮಾಡ್ಬೇಕನ್ನುವಂಥ ಉದ್ದೇಶದಿಂದ ಅವ್ರು ಬಂದಾರ. ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ಕೂಡಲೇ ಬಂಧನ ಆಗ್ಬೇಕನ್ನುವಂಥ ನಾವು ಒತ್ತಾಯವನ್ನು ಮಾಡ್ತೀವಿ.
ಜನಪ್ರಿಯ ಶಾಸಕರಾದಂಥ ಗಾಲಿ ಜನಾರ್ದನ್ ರೆಡ್ಡಿ ಅವರ ಮೊನ್ನೆ 1ನೇ ತಾರೀಕು ಚನ್ನಬಸವ ಸ್ವಾಮಿ ಜಾತ್ರೆಯ ದಿನದಂದು ಇಲ್ಲಿ ಬಂದು ಹೋದಂಥ ಸಂದರ್ಭದಲ್ಲಿ ನಿಮಗೆ ಗೊತ್ತಿದೆ, ಇವತ್ತು ಟಿವಿ ಮುಖಾಂತರ, ಪೇಪರ್ ಮುಖಾಂತರ ಅನೇಕ ವಿಶ್ಲೇಷಣೆಗಳು ಮಾಡಿದಂಥ ಈ ಒಂದು ಸಂದರ್ಭದಲ್ಲಿ ಇವತ್ತು ಜನಪ್ರಿಯ ಶಾಸಕರು ಇವತ್ತೇನು ಗಾಲಿ ಜನಾರ್ದನ್ ಇವತ್ತು ಅವರ ಮನೆ ಮುಂದೆ ಮತ್ತು ಅವರ ಜಾಗದಲ್ಲಿ ಏನು ಫ್ಲೆಕ್ಸ್ ಹಾಕುವ ಮುಖಾಂತರ ಬಳ್ಳಾರಿಯ ಶಾಸಕರಾದಂಥ ನಾರಾ ಭರತ್ ರೆಡ್ಡಿ ಅವರು ಇವತ್ತೇನು ಗೂಂಡಾ ಪ್ರವೃತ್ತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ, ಇವತ್ತು ಗೂಂಡಾ ರಾಜ್ಯವನ್ನು ಏನು ಮಾಡಲಿಕ್ಕೆ ಹೊರಟಿದ್ದಾರೆ, ಆ ಒಂದು ವ್ಯವಸ್ಥೆ ವಿರುದ್ಧವಾಗಿ ಇವತ್ತು ಅವರಾದ ಕಾಂಗ್ರೆಸ್ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳೇ ಅವ್ರನ್ನ ಉರುಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮೊನ್ನೆ ನಾವು ಹೋದಾಗ, ನಿನ್ನೆ ನಾವೆಲ್ಲ ಹೋಗಿದ್ವಿ ಬಳ್ಳಾರಿಗೆ ಹೋದಾಗ ಅಂತ ಸಂದರ್ಭದಲ್ಲಿ ಇವತ್ತು ರಾತ್ರಿ 6 ಗಂಟೆಗೆ ಸ್ಟಾರ್ಟ್ ಆದಂಥ ಇದು ಇವತ್ತು 12 2 ಗಂಟೆ ಆದರೂ ಗಲಾಟೆ, ಇವತ್ತು ಪೆಟ್ರೋಲ್ ಬಾಂಬ್ ಹಾಕುವಂಥ ಕೆಲಸ, ಇಷ್ಟು ಆರಿಸುವಂಥ ಕೆಲಸ ಅಂತ ಇವೆಲ್ಲ ಟಿವಿಯಲ್ಲಿ ನೋಡಿದ್ದೀರಿ. ಇವತ್ತು ಎಲ್ಲಿ ಯಾವುದೇ ಬಿಹಾರ, ಉತ್ತರ ಪ್ರದೇಶ, ಆಂಧ್ರದಲ್ಲಿ ಏನು ನೋಡ್ತಾ ಇದ್ವಿ ಅಂಥದ್ದು ಇವತ್ತು ನಮ್ಮ ಪಕ್ಕದ ಜಿಲ್ಲೆಯಲ್ಲಿ ಇಂಥ ಒಂದು ಗಲಾಟೆ ನೋಡ್ತಾ ಇದ್ವಿ. ಮುಂದಿನ ದಿನಮಾನದಲ್ಲಿ ಇವತ್ತು ಇದೇ ಥರ ಬಿಟ್ಟರೆ ಇವತ್ತು ಕಾಂಗ್ರೆಸ್, ಇವತ್ತು ಈ ಸರ್ಕಾರ ಇವತ್ತು ಗೂಂಡ ರಾಜ್ಯವನ್ನಾಗಿ ಇವತ್ತು ಕರ್ನಾಟಕ ರಾಜ್ಯವನ್ನಾಗಿ ಮಾಡ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತೇನು ದ್ವೇಷ ಭಾವನೆ ಉಂಟು ಅಂತ ಇವತ್ತು ಬೆಳಗಾವಿ ಅಧಿವೇಶನದಲ್ಲಿ ಏನು ಯಾರು ದ್ವೇಷ ಮಾಡ್ತಾರೆ ಅಂತ ವಿರುದ್ಧ ಮಸೂದೆಯನ್ನು ಹೊರಡಿಸಿದ್ರಿ. ಇವತ್ತು ಮೊದಲನೇ ಶಾಸಕನಾಗಿ ಭರತ್ ರೆಡ್ಡಿ ಅವರು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ. ಇವತ್ತು ಒಬ್ಬ ಜನಪ್ರಿಯ ಶಾಸಕರಾದ ಜನಾರ್ದನ್ ರೆಡ್ಡಿ ಅವರ ಮನೆ ಮೇಲೆ ದಾಳಿ ಮಾಡುವಂಥ ವ್ಯವಸ್ಥೆ ಇವತ್ತು. ಯಾಕಂತಂದ್ರೆ ಅವತ್ತು ಗುಂಡು 9-10 ಗುಂಡು ಹಾರಿಸಿದಂಥ ಪರಿಸ್ಥಿತಿ ನೋಡಿದ್ರೆ ಇವತ್ತು ಆ ಜನಾರ್ದನ್ ರೆಡ್ಡಿ ಅವರನ್ನು ಕೊಲ್ಲುವಂಥ ವ್ಯವಸ್ಥೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಶ್ರೀರಾಮುಲು ಅವರು, ಜನಾರ್ದನ್ ರೆಡ್ಡಿ ಇವತ್ತು ಅವತ್ತು ಆ ಪರಿಸ್ಥಿತಿಯಲ್ಲಿ ಹೋಗಿದ್ದಲ್ಲ ಇಲ್ಲ ಅಂತಂದ್ರೆ ಅವ್ರ ಮನೆ ದಾಳಿಯಾಗಿ ಅವ್ರ ಕುಟುಂಬ ನಾಶ ಆಗುವಂಥ ವ್ಯವಸ್ಥೆ ನಿರ್ಮಾಣ ಆಗ್ತಾ ಇತ್ತು. ಯಾಕಂದ್ರೆ 10 ನಿಮಿಷದಲ್ಲಿ 8-10 ಸಾವಿರ ಕಾರ್ಯಕರ್ತರು ಇವತ್ತು ಒಗ್ಗೂಡಿ ಇವತ್ತು ಅವ್ರನ್ನ ಓಡಿಸುವಂಥ ಕೆಲಸ ಮಾಡಿದೆ. ಇವತ್ತು ನಾಯಕರಿಗೆ ಈ ಥರ ಆದ್ರೆ ಸಾಮಾನ್ಯ ಕಾರ್ಯಕರ್ತರ ಪರಿಸ್ಥಿತಿ ಬಳ್ಳಾರಿಯಲ್ಲಿ ಹೇಗಿದೆ ಎಂಬುದು ನಾವು ನೋಡಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಇವತ್ತು ಏನು ಆ ಮಸೂದೆ ತಂದಿದ್ದಾರೆ, ಇವತ್ತು ಭರತ್ ರೆಡ್ಡಿ ಅವರನ್ನ ಅರೆಸ್ಟ್ ಮಾಡುವ ಮುಖಾಂತರ ಇವತ್ತು ಆ ಮಸೂದೆಗೆ ಪ್ರಾಮುಖ್ಯತೆ ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ ಇವತ್ತು ಏನು ದಾಳಿ ಮಾಡಿದಂಥ ಏನು ನಾರಾ ಭರತ್ ರೆಡ್ಡಿ ಅವರು ಮತ್ತು ಆ ಕುಟುಂಬದ ವರ್ಗದವರು ಅವರನ್ನು ಖಂಡಿಸುವ ಮುಖಾಂತರ ಬಳ್ಳಾರಿ ಜನತೆ ಏನು ಅಭಿವೃದ್ಧಿ ಮಾಡಿದ್ರು 2007-8 ವೀರಭದ್ರಪ್ಪ ನಾಯಕರು ಹೇಳಿದ್ರು. ಇವತ್ತು ಏನಾರ ಅಭಿವೃದ್ಧಿ ಕಂಡೈತೆ ಅಂತಂದ್ರೆ ಯಡಿಯೂರಪ್ಪನವರ ನೇತೃತ್ವದ ಸರ್ಕಾರದಲ್ಲಿ 2007-8 ಶ್ರೀರಾಮುಲು ಅವರು ಮಂತ್ರಿಗಳು, ಜನಾರ್ದನ್ ರೆಡ್ಡಿ ಅವರು ಮಂತ್ರಿಗಳು. ಅಂದಿನ ಸಂದರ್ಭದಲ್ಲಿ ಇವತ್ತು ಏನು ಅಭಿವೃದ್ಧಿ ಕಂಡಿದೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ಸಹ ಒಂದು ಕೆಲಸ ಮಾಡ್ತಾ ಇಲ್ಲ, ಇವತ್ತು ಕೆಲಸ ಮಾಡಕ್ ಆಗ್ತಾ ಇಲ್ಲ. ಯಾಕೆಂದ್ರೆ ಗ್ಯಾರಂಟಿ ಇದರಲ್ಲೇ ಅವರು ಹೋಗ್ತಾ ಇದ್ದಾರೆ. ಇವತ್ತು STP STPS ಇಂದ ಅನೇಕ ಯೋಜನೆಗಳನ್ನ ಗ್ಯಾರಂಟಿ ಯೋಜನೆಗೆ ಬಳಸ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಅಭಿವೃದ್ಧಿಗೆ ಯಾವೊಬ್ಬ ಶಾಸಕರಿಗೂ ಒಂದು ಪೈಸಾ ದುಡ್ಡು ಬರ್ತಾ ಇಲ್ಲ. ಇದು ಕಾಂಗ್ರೆಸ್ ಸರ್ಕಾರ ವಿಫಲ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ಇಂಥ ಗೂಂಡಾ ರಾಜಕಾರಣ ಮಾಡುವಂಥ ವ್ಯವಸ್ಥೆ ನಿರ್ಮಾಣ ಮಾಡೋದು, ಮತ್ತೆ ಒಬ್ಬ ದೊಡ್ಡ ದೊಡ್ಡ ನಾಯಕರ ಮನೆ ಮೇಲೆ ಅಟ್ಯಾಕ್ ಮಾಡಿಸಿ ಇವತ್ತು ಜನರನ್ನ ಅದಿಮಿಟ್ಟುವಂಥ ಕೆಲಸ ಇವತ್ತು ಬಳ್ಳಾರಿಯಲ್ಲಿ ನಡೀತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಬಳ್ಳಾರಿ ಶಾಸಕರಾದಂಥ ನಾರಾ ಭರತ್ ರೆಡ್ಡಿ ಅವರು ಅರೆಸ್ಟ್ ಮಾಡುವ ಮುಖಾಂತರ ಇವತ್ತು ಮೇಲ್ಪಂಕ್ತಿ ಹಾಕ್ಬೇಕಂತೇಳಿ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತಿದ್ದೀವಿ. ಈ ಗಂಗಾವತಿ ನಗರದಲ್ಲಿ ಇದೇ ಥರ ಮುಂದುವರೆದರೆ ಮುಂದಿನ ದಿನಮಾನದಲ್ಲಿ ಇವತ್ತು ರಾಜ್ಯದಂಥ ಲಕ್ಷಾಂತರ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು ಶಕ್ತಿವಂತರಿದ್ದಾರೆ. ನಾಯಕರ ಮೇಲೆ ದೌರ್ಜನ್ಯ ಆದರೆ ಯಾವೊಬ್ಬ ಕಾರ್ಯಕರ್ತರು ಸುಮ್ಮನೆ ಕೂಡುವಂಥ ವ್ಯವಸ್ಥೆ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಮುಂದಿನ ದಿನಮಾನದಲ್ಲಿ ಇವತ್ತು ಶ್ರೀರಾಮುಲು ಇರ್ಬೋದು, ಜನಾರ್ದನ್ ರೆಡ್ಡಿ ಅವರು ಇರ್ಬೋದು, ಈ ಒಬ್ಬ ಕಾರ್ಯಕರ್ತರ ಮೇಲೆ ಇವತ್ತು ಮುಖಂಡರ ಮೇಲೆ ಅನ್ಯಾಯ ಆಯ್ತಂದ್ರೆ ಈ ರಾಜ್ಯದಂಥ ಹೋರಾಟವನ್ನು ಹಮ್ಮಿಕೊಳ್ಳುವಂಥ ವ್ಯವಸ್ಥೆ ಈ ಭಾರತೀಯ ಜನತಾ ಪಕ್ಷದಲ್ಲಿ ನಡೀತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಗಂಗಾವತಿ ಶಾಸಕರಿಗೆ ನ್ಯಾಯ ಕೊಡುವ ಮುಖಾಂತರ, ಯಾಕಂದ್ರೆ ಅವ್ರ ಮೇಲೆ ಕೇಸ್ ಮಾಡಿದ್ದಾರೆ, 3 ಕೇಸ್, ನಿನ್ನೆ 3 ಕೇಸ್ ಫೈಲ್ ಆಗಿದ್ದಾರೆ. ಇವತ್ತು ಯಾಕಂತಂದ್ರೆ ನಾವು 8-10 ಸಾವಿರ ಮಂದಿ ಹೋಗಿ ನಾವು ಕೇಸ್ ಲಾಂಚ್ ಮಾಡೋದು ಅಂತ ಹೇಳಿದ್ರೆ ಅಲ್ಲಿನ ಇನ್ಸ್ಪೆಕ್ಟರ್ ಮತ್ತು DSPಗಳು, SPಗಳು ಎಲ್ಲರೂ ಇಲ್ಲ, ನಾವೇ ಬಂದು ಆ ಕೇಸ್ ತೆಗೆದುಕೊಳ್ತೀವಿ, ನೀವು ಬರಬೇಡ್ರಿ, ಬಂದು ಗಲಾಟೆ ಸ್ಟಾರ್ಟ್ ಆಗ್ತದೆ ಅಂತೇಳಿ ಸಾಯಂಕಾಲ ನಿನ್ನೆ 4:30 ಏನು ವಿಜೇಂದ್ರ, ನಮ್ಮ ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು ಬಂದ ಸಂದರ್ಭದಲ್ಲಿ SP ಅವರು ಮತ್ತು DSP ಅವರು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇವತ್ತು ನೀವು ಕೊಡುವಂಥ ಕೇಸ್ ಇಲ್ಲೇ ತೆಗೆದುಕೊಂಡು ಹೋಗ್ತೀವಿ ಅಂತಂದು ಅವ್ರ ಮನೆಯಲ್ಲೇ ಬಂದು ಕೇಸ್ ತೆಗೆದುಕೊಂಡು ಅಂದ್ರೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ಬಳ್ಳಾರಿ ಜಿಲ್ಲೆ ಗೂಂಡ ರಾಜ್ಯವಾಗಿದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಮುಂದಿನ ದಿನಮಾನದಲ್ಲಿ, ಯಾಕಂದ್ರೆ ಅಧಿಕಾರ ನಡೆಸೋಕ್ಕಾಗ್ತಾ ಇಲ್ಲ, ಹಣ ಕೊಡೋಕ್ಕಾಗ್ತಾ ಇಲ್ಲ, ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ, ಯಾವೊಬ್ಬ ನಾಯಕರು ಸಮಾಧಾನ ಇಲ್ಲ, ಶಾಸಕರಿಗೆ ಸಮಾಧಾನ ಇಲ್ಲ, ಹಣ ಬರ್ತಾ ಇಲ್ಲ, ಯಾವುದೋ ಅಭಿವೃದ್ಧಿ ಆಗ್ತಾ ಇಲ್ಲ ಎಂಬ ನಿಟ್ಟಿನಲ್ಲಿ ಇಂಥವೆಲ್ಲ ವ್ಯವಸ್ಥೆ ನಿರ್ಮಾಣವನ್ನು ಮಾಡಿಕೊಂತ ಹೋಗ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಖಂಡಿಸುವಂಥ ಕೆಲಸ ನಾವೆಲ್ಲರೂ ಮಾಡಬೇಕಾಗ್ತದೆ ಅಂತ ಹೇಳಿ.
ಏನಪ್ಪ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಏನಪ್ಪ ಅಂದ್ರೆ ಕೆಳಮಟ್ಟದ ರಾಜಕೀಯ ಮಾಡಕ್ ಹೊಂಟಿದೆ. 2007-8ರಲ್ಲಿ ಏನಪ್ಪ ಅಂತಂದ್ರೆ ಅಧಿಕಾರಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ, ನನ್ನ ಸಮುದಾಯದ ನಾಯಕರಾಗಿರ್ತಕ್ಕಂಥ ಶ್ರೀರಾಮುಲು ಸರ್ ಅವರು ಮತ್ತು ಜನಾರ್ದನ್ ರೆಡ್ಡಿ ಅವರು ಸಚಿವರು ಇರ್ತಕ್ಕಂಥ ಸಂದರ್ಭದಲ್ಲಿ ಬಳ್ಳಾರಿಯಲ್ಲಿ ಸುಧಾ ಸರ್ಕಲ್ ಅಂತಕ್ಕಂಥದ್ದು ಇತ್ತು. ಆ ಸುಧಾ ಸರ್ಕಲ್ ಅಂತಕ್ಕಂಥ ಹೆಸರನ್ನ ತೆಗೆದು ವಾಲ್ಮೀಕಿ ವೃತ್ತ ಅಂತಂದು ವಾಲ್ಮೀಕಿ ಸರ್ಕಲ್ ಅಂತಕ್ಕಂಥದ್ದನ್ನ ಅವತ್ತೇ ಏನಪ್ಪಾ ಅಂತ ಉದ್ಘಾಟನೆ ಮಾಡಿ ಅವತ್ತು ಇಡೀ ಬಳ್ಳಾರಿನ ಅಭಿವೃದ್ಧಿ ಪಡಿಸಿರ್ತಕ್ಕಂಥದ್ದು ಇಡೀ ರಾಜ್ಯದ ಜನರಿಗೆ ಮತ್ತು ಬಳ್ಳಾರಿ ಜನರಿಗೆ ಗೊತ್ತು. ಈ ಹಿಂದೆ ಕೂಡ ಭಾರತೀಯ ಜನತಾ ಪಕ್ಷದ ನಾಯಕ ಮತ್ತು ನಾಯಕ ಸಮುದಾಯದ ನಾಯಕನಾಗಿರ್ತಕ್ಕಂಥ ಶ್ರೀರಾಮುಲು ಮೇಲೆ ಈ ಭರತ್ ರೆಡ್ಡಿ ಅಂತಕ್ಕಂಥ ವ್ಯಕ್ತಿ ಬಳ್ಳಾರಿಯ ಶಾಸಕ ಎಂಥ ಕ್ರಿಮಿನಲ್ ಕುಟುಂಬದಿಂದ ಬಂದಿದ್ದಾನೆ ಅಂತಂದೇಳಿ ಹೇಳೋದಾದ್ರೆ, ಹಿಂದೆ ಶ್ರೀರಾಮುಲು ಹತ್ಯೆಗೆ ಏನಪ್ಪ ಅಂದ್ರೆ 3 ಕೋಟಿ ರೂಪಾಯಿ ಹಪ್ತ ಕೊಟ್ಟಿರ್ತಕ್ಕಂಥ ಅವ್ರ ತಂದೆ ಸೂರ್ಯನಾರಾಯಣ ರೆಡ್ಡಿ, ಇವರು ಅವ್ರ ಮಗ. ಸ್ವಾಮಿ, ನೀವು ರಾಜಕೀಯ ಮಾಡೋದಾದ್ರೆ ಬೇರೆ ಯಾವ್ದಾದ್ರೂ ವಿಷಯ ಇಟ್ಕೊಂಡು ಮಾಡ್ರಿ, ವಾಲ್ಮೀಕಿ ಹೆಸರಿನಲ್ಲಿ ನೀವೇನಪ್ಪ ಅಂದ್ರೆ ರಾಜಕೀಯ ಮಾಡ್ತೀರಾ? ವಾಲ್ಮೀಕಿ ಹೆಸರನ್ನ ಮುಂದೆ ಇಟ್ಕೊಂಡು ವಾಲ್ಮೀಕಿ ಸಮುದಾಯನ ಹೊಡಿತಕ್ಕಂಥ ಕೆಲಸ ಮಾಡ್ತಾ ಇದ್ದಿ ಭರತ್ ರೆಡ್ಡಿ. ನಿನಗೆ ಗೊತ್ತಿರೋದು ಒಂದೇ, ನನ್ನ ಸಮುದಾಯದ ನಾಯಕ ಶ್ರೀರಾಮುಲು, ಏನ್ ನಮ್ಮ ಗಂಗಾವತಿ ಶಾಸಕರು ಚನ್ನಬಸವ ತಾತನ ಏನಪ್ಪ ಅಂದ್ರೆ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಶ್ರೀರಾಮುಲು ಅವ್ರಿಗೆ ಏನಪ್ಪ ಅಂದ್ರೆ ಫೋನ್ ಮಾಡಿ ಹೇಳ್ತಾರೆ, ಮನೆ ಮಂದಿ ಗಲಾಟೆ ಆಗ್ತಾ ಇದೆ ಅಂತಕ್ಕಂಥ ತಕ್ಷಣನೇ ಏನಪ್ಪ 8, 8:15 ಒಳಗಡೆ ಏನಪ್ಪ ಶ್ರೀರಾಮುಲು ಬಂದು ನೀವೆಲ್ಲ ನೋಡ್ತಾ ಇದ್ರಿ. ಇವತ್ತೇನು ಆ ಸತೀಶ್ ರೆಡ್ಡಿ ಅಂತಕ್ಕಂಥವ್ನು ಇವತ್ತೇನು ಬೆಂಗಳೂರಲ್ಲಿ ಅಡ್ಮಿಟ್ ಆಗಿ ಏನಪ್ಪ ನಾಟಕ ಆಡ್ತಾ ಇದ್ದಾನೆ, ಅವನು ಹೆಲ್ತ್ ಡಿಸ್ಟರ್ಬ್ ಅಂತೇಳಿ ಅವನೆಲ್ಲ ನಾಟಕ ಆಡ್ತಾ ಇದ್ದಾನೆ. ಶ್ರೀರಾಮುಲು ಸರ್ ಇದ್ದಾರೆ. ಇವತ್ತು ವಿಡಿಯೋ ನೋಡ್ರಿ, ಅದೇ ಟೈಮಲ್ಲಿ ಏನಪ್ಪ ಅಂದ್ರೆ ರೆಡ್ಡಿ ಮನೆ ಕಡೆಗೆ ಫೈರಿಂಗ್ ಆಗ್ತಕ್ಕಂಥದ್ದನ್ನ ನೀವೆಲ್ಲ ಗಮನಿಸ್ತಾ ಇದ್ರಿ. ಇವರೆಲ್ಲ ತಂದೆ ಮಗ ಸೇರಿ ಏನಪ್ಪ ಅಂತಂದ್ರೆ ಇವತ್ತು ಜನಾರ್ದನ್ ರೆಡ್ಡಿ ಇರ್ಬೋದು ಮತ್ತು ಶ್ರೀರಾಮುಲು ಸರ್ನ ಏನಪ್ಪ ಅಂದ್ರೆ ಮುಗಿಸ್ತಕ್ಕಂಥ ಕೆಲಸ ಮಾಡಕತ್ತಾರ. ಆದ್ರೆ ಭರತ್ ರೆಡ್ಡಿ ಅವ್ರಿಗೆ ಒಂದು ಮಾತು ಹೇಳ್ತಾ ಇದ್ದೀನಿ, ಇವತ್ತು ಇಡೀ ರಾಷ್ಟ್ರದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಮುಖಂಡರು ಒಬ್ಬೊಬ್ಬ ಕಾರ್ಯಕರ್ತರು ಎಷ್ಟು ಮುಖ್ಯನೋ ಅದೇ ರೀತಿ ನಮ್ಮ ನಾಯಕರಾಗಿರ್ತಕ್ಕಂಥ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು ಮತ್ತು ಶ್ರೀರಾಮುಲು ಅವರು ತಂಟೆಗೆ ಬಂದ್ರೆ ಇಡೀ ರಾಜ್ಯದಾದ್ಯಂತ ಉಗ್ರವಾದ ಏನಪ್ಪ ಅಂದ್ರೆ ಹೋರಾಟನ ನಾವು ಮಾಡಬೇಕಾಗುತ್ತೆ. ಜೊತೆಗೆ ಇವತ್ತು ಗುಂಡು ಯಾರಿಂದ ಬಂತು, ಎಲ್ಲಿ ಬಂತು, ಹೇಗೆ ಬಂತು ಅಂತಕ್ಕಂಥದ್ದನ್ನ ಸೂಕ್ತವಾದ ತನಿಖೆ ಆಗ್ಬೇಕಾಗಿದೆ. ಇವತ್ತು SIT ತನಿಖೆ ಹಾಕಿದ್ರೆ ಅದನ್ನ ಮುಚ್ಚಿ ಹಾಕ್ತಕ್ಕಂಥ ಏನಪ್ಪ ಅಂತಂದ್ರೆ ಕೆಲಸಗಳು ಈ ಸರ್ಕಾರದಲ್ಲಿ ಆಗ್ತಾವ. ಹಾಗಾಗಿ ಇದನ್ನ ಏನಪ್ಪ ಅಂದ್ರೆ CBI ತನಿಖೆಗೆ ಒಳಸ್ಬೇಕು. ಮಾತನಾಡ್ತಾನೆ ಶಾಸಕ, ನಾನು ನನ್ನ ವಾಲ್ಮೀಕಿ ಸಮುದಾಯದ ಅಭಿವೃದ್ಧಿ ಮಾಡಿದ್ದನ್ನ ಸಹಿಸಕ್ಕಾಗ್ಲಾರ್ದೆ ಏನಪ್ಪ ಅಂತಂದ್ರೆ ಶ್ರೀರಾಮುಲು ಅವರು ಅಂಡ್ ಏನಪ್ಪ ಜನಾರ್ದನ್ ರೆಡ್ಡಿ ಈ ರೀತಿ ಮಾಡಿದಂತ. ಏ ಸ್ವಾಮಿ, ನೀನು ಬಂದು 2.5 ವರ್ಷ ಶಾಸಕ ನೀನು. 2022, 23, 23, 24, 24, 25 SCB TSP ಅನುದಾನ ಪ್ರತಿ ವರ್ಷ 25,000 ಕೋಟಿಗಿಂತ ಇವತ್ತೊಂದು ಲಕ್ಷ ಕೋಟಿ ಆಗುತ್ತೆ. ನೀವು ದುರ್ಬಳಕೆ ಮಾಡ್ಕೊಂಡಿದ್ದೀರಿ ಗ್ಯಾರಂಟಿ ಯೋಜನೆಗೆ. ST ಮಕ್ಕಳಿಗೆ ಸ್ಕಾಲರ್ಶಿಪ್ ಇಲ್ಲ, ಪ್ರೈಸ್ ಮನಿ ಇಲ್ಲ. ಏನು ನಿಮ್ಮ ಬಳ್ಳಾರಿಯಲ್ಲಿರ್ತಕ್ಕಂಥ ನಾಗೇಂದ್ರ ಕಾಂಗ್ರೆಸ್ ಪಕ್ಷದ ಒಬ್ಬ ಸಚಿವ, ನನ್ನ ನಿಗಮದ ನನ್ನ ಸಮುದಾಯದ ಅಭಿವೃದ್ಧಿ ಆಗಿದ್ದಂಥದ್ದು 187 ಕೋಟಿ ಹಣನ ಲೂಟಿ ಮಾಡಿದ್ರಿ ಇವತ್ತು. ಮತ್ತೆ ನೀವು ವಾಲ್ಮೀಕಿ ಏನಪ್ಪ ಅಂದ್ರೆ ಹೆಸರಿಟ್ಕೊಂಡು ಮಾತನಾಡ್ತೀರಾ? ಭಾರತೀಯ ಜನತಾ ಪಕ್ಷದ ಪರಿಶಿಷ್ಟ ಪಂಗಡದ ಒಬ್ಬ ಕಾರ್ಯದರ್ಶಿಯಾಗಿ ಹೇಳ್ತಾ ಇದ್ದೀನಿ, ಜೊತೆಗೆ ಒಬ್ಬ ಸಮುದಾಯದ ಅಧ್ಯಕ್ಷನಾಗಿ ಕೂಡ ಹೇಳ್ತಾ ಇದ್ದೀನಿ. ಭರತ್ ರೆಡ್ಡಿ ಅವರೇ, ಇದು ಸರಿಯಲ್ಲ, ಸರಿಯಾದ ಉತ್ತರ ಕೊಟ್ಟೆ ಕೊಡ್ತೀವಿ. ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ ಗೌರವ ಇದೆ. ಯಾಕಂದ್ರೆ ಈ ಘಟನೆಗಳನ್ನ ಸಂಪೂರ್ಣವಾದ ವಿವರವಾದನ್ನ ತರಿಸಿಕೊಂಡು ಅವ್ರ ಹೇಳಿಕೆಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಅವರಲ್ಲಿ ಒಂದೇ, ದಯಮಾಡಿ ಯಾರು ಗುಂಡಾರ್ಸಿರ್ತಕ್ಕಂಥದ್ದು, ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಏನಪ್ಪಾ ಅಂದ್ರೆ ಅವ್ರನ್ನ ಬಂಧಿಸಿ ಅವ್ರ ಮೇಲೆ ತನಿಖೆ ಆಗೋದ್ರ ಜೊತೆಗೆ ಇದಕ್ಕೆಲ್ಲದಕ್ಕೂ ಪ್ರಚೋದನೆ ನೀಡಿರ್ತಕ್ಕಂಥ ನಾರಾ ಭರತ್ ರೆಡ್ಡಿ ಅವ್ರನ್ನ ಬಂಧಿಸಲೇಬೇಕಂತೇಳಿ ಈ ಸಂದರ್ಭದಲ್ಲಿ ಕಾಣಿಸ್ತಾ ಇದೆ.
ಕಾಯ್ದೆ ಮತ್ತು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ ಅನ್ನೋದಕ್ಕೆ 1ನೇ ತಾರೀಕಿಗೆ ನಡೆದಿರ್ತಕ್ಕಂಥ ಏನು ಜನಾರ್ದನ್ ರೆಡ್ಡಿಯವರ ಮನೆಯ ಮೇಲೆ ಮತ್ತು ಜನಾರ್ದನ್ ರೆಡ್ಡಿಯವರನ್ನ ಹತ್ಯೆ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಕಾಂಗ್ರೆಸ್ಸಿನ ಅಲ್ಲಿಯ ಶಾಸಕರಾಗಿರ್ತಕ್ಕಂಥ ನಾರಾ ಭರತ್ ರೆಡ್ಡಿ ಅವರ ಕುಮ್ಮಕ್ಕಿನಿಂದ ಬೇರೆ ರಾಜ್ಯದಿಂದ ಗೂಂಡಾಗಳನ್ನು ಕರೆಸಿ ಅವರ ಮೇಲೆ ಹಲ್ಲೆ ಮಾಡಬೇಕು, ಅವರನ್ನು ಹತ್ಯೆ ಮಾಡಬೇಕು ಅಂತಕ್ಕಂಥ ದುರುದ್ದೇಶವನ್ನು ಹೊಂದಿಕೊಂಡು ಕೇವಲ ಬ್ಯಾನರಿನ ನೆಪವನ್ನಾಗಿಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನ ರೂಪಿಸಿರ್ತಕ್ಕಂಥ ಕಾಂಗ್ರೆಸ್ಸಿನ MLA ಆಗಿರ್ತಕ್ಕಂಥ ನಾರಾ ಭರತ್ ರೆಡ್ಡಿ ಅವರನ್ನ ಬಂಧಿಸಬೇಕು.
ನಮಸ್ಕಾರ. ಯಾರು ಹೇಳ್ರಿ? ಪ್ರೆಸ್ ಮೀಟ್ನಾಗ ಕಂಪ್ಲೇಂಟ್ ಮಾಡಿ ನನಗೆ FIR ಹಾಕು. SP ಕಡೆ ಹೋಗ್ಬಿಡು, SP ಕಡೆ ಹೋಗಿ ಕೊಪ್ಪಳಕ್ಕೆ
ಹಾಗೆ ಯಾಕಂದ್ರೆ ಇಲ್ಲಿ ಆಗಿರ್ತಕ್ಕಂಥ ಪ್ರಥಮ ತನಿಖೆಯ ಮೂಲಕ ಆ ಗುಂಡು ಪೊಲೀಸಿನ ಇಲಾಖೆಯ ಸಂಬಂಧ ಇರದೇ ಇರತಕ್ಕಂಥದ್ದು ಇರೋದ್ರಿಂದ, ಅದು ಖಾಸಗಿ ವ್ಯಕ್ತಿಗಳ ರಿವಾಲ್ವರ್ನಿಂದ ಹಾರಿರೋದ್ರಿಂದ ಆ ಗನ್ ಮ್ಯಾನ್ಗಳು ಯಾರು ಅಂದ್ರೆ ನಾರಾ ಭರತರೆಡ್ಡಿಯ ಚೈಲಾಗಳ ಗನ್ ಮ್ಯಾನ್ಗಳು ಅಂತಕ್ಕಂಥದ್ದು ನಮ್ಮೆಲ್ಲರಿಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಮಾತಾಡ್ತೀನಿ, ಪ್ರೆಸ್ ಮೀಟಿಂಗ್.
ಸ್ವಾಮಿ, ಈ ರಾಜ್ಯದಲ್ಲಿ ಗುಂಡಾಗಿರಿ, ಭ್ರಷ್ಟಾಚಾರ, ಅನೈತಿಕತೆ, ಅವ್ಯವಹಾರಗಳ ಜೊತೆಗೆ ಇವತ್ತಿನ ದಿನ ಕಾಯ್ದೆ ಮತ್ತು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಯಾಕಂದ್ರೆ ಈಗಾಗಲೇ ಮೊನ್ನೆ ತಂದಿರ್ತಕ್ಕಂಥ ವಿಧಾನಸೌಧದಲ್ಲಿ ಮಸೂದೆ ಇವತ್ತು ಪ್ರಪ್ರಥಮವಾಗಿ ನಾರಾ ಭರತರೆಡ್ಡಿಯನ್ನ ಬಂಧಿಸಲೇಬೇಕು ಅಂತಕ್ಕಂಥ ನಮ್ಮ ನಿಲುವಾಗಿದೆ ಎಂಬ ಮಾತು ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಇಡೀ ಬಳ್ಳಾರಿಯನ್ನೇ ಸುಟ್ಟು ಭಸ್ಮವನ್ನ ಮಾಡ್ತಕ್ಕಂಥ ಶಕ್ತಿ ನನ್ನಲ್ಲಿದೆ ಅಂತಕ್ಕಂಥ ವಿಚಾರವನ್ನ ವ್ಯಕ್ತಪಡಿಸ್ತಕ್ಕಂಥ ನಾರಾ ಭರತರೆಡ್ಡಿಯವರು ಈ ರಾಜ್ಯವನ್ನ ಕಾಂಗ್ರೆಸ್ ಆಡಳಿತದಲ್ಲಿರ್ತಕ್ಕಂಥ ಎಲ್ಲಾ ಶಾಸಕರನ್ನ ನೋಡ್ತಾ ಇದ್ರೆ ಒಂದು ಕಡೆ ಕುರ್ಚಿಗೆ ಜಗಳ ಆಡ್ತಕ್ಕಂಥ ಉಪಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿಗಳ ನಡುವೆ ಈ ರಾಜ್ಯದಲ್ಲಿ ಕಾಯ್ದೆಗಳು ಸಂಪೂರ್ಣವಾಗಿ ವಿಫಲವನ್ನು ಹೊಂದಿದೆ ಅಂತಕ್ಕಂಥದ್ದು ಕಾಣ್ತಾ ಇದೀವಿ. ಈ ಒಂದು ಸಂದರ್ಭದಲ್ಲಿ ಹೇಳೋದಿಷ್ಟೇ, ಇವತ್ತ ನಮಗೆ ರಕ್ಷಣೆ ಬೇಕಾಗಿತ್ತು ಅಂದ್ರೆ ಇವತ್ತ ಆ ರಕ್ಷಣೆ ನಮಗೆ ಈ ಕಾಂಗ್ರೆಸ್ ಸರ್ಕಾರದಿಂದ ಸಿಗ್ತಾ ಇಲ್ಲ. ಒಬ್ಬ MLA, ಒಬ್ಬ ಮಂತ್ರಿಗಳನ್ನ, ಮಾಜಿ ಮಂತ್ರಿಗಳನ್ನ ಇವತ್ತು ಗುಂಡಿಟ್ಟು ಹೊಡಿತಕ್ಕಂಥ ವ್ಯವಸ್ಥೆಯಲ್ಲಿ ಈ ಸರ್ಕಾರ ಬಂದಿದೆ ಅಂತಕ್ಕಂಥದ್ದು ನೋಡಿದ್ರೆ ಈ ಸಂಪೂರ್ಣವಾಗಿ ಈ ರಾಜ್ಯ ಕಾನೂನು ಸುವ್ಯವಸ್ಥೆ ಮತ್ತು ಭ್ರಷ್ಟಾಚಾರ ಮುಳುಗೋಗಿದೆ ಎಂಬ ಮಾತನ್ನು ಹೇಳ್ಬೇಕಾಗತ್ತೆ. ಒಟ್ಟಾರೆ ನಮಗೆ ಈ ರಾಜ್ಯದಲ್ಲಿ ರಕ್ಷಣೆ ಮುಖ್ಯವಾಗಿ ನಮ್ಮೆಲ್ಲರಿಗೆ, ಪ್ರಜೆಗಳಿಗೆ ಮತ್ತು ಮಹಿಳೆಯರಿಗೆ, ಯುವತಿಯರಿಗೆ ಬೇಕಾಗಿದೆ ಎಂಬ ಮಾತನ್ನು ಹೇಳೋ ಜೊತೆಗೆ ಬಳ್ಳಾರಿಯನ್ನ ಬದಲಾವಣೆಯ ದೃಷ್ಟಿಯಿಂದ ತಂದಿರತಕ್ಕಂಥ ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲವರು ಮತ್ತು ಸೋಮಶೇಖರ್ ರೆಡ್ಡಿ ಅವರ ಅಭಿವೃದ್ಧಿಯನ್ನು ನಾವು ಕಣ್ಣಿಗೆ ಕಾಣ್ತಾ ಇದೆ.
ಇವತ್ತ ಒಂದು ಮಾಡೆಲ್ ಇವತ್ತಾಗಿರ್ತಕ್ಕಂಥ ಬಳ್ಳಾರಿ ಇವತ್ತ ಕ್ರಿಮಿನಲ್ಗಳ ಹಾವಳಿಯನ್ನ ಹೆಚ್ಚು ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಬಾಂಬ್ಗಳನ್ನ ಒಗಿತಕ್ಕಂಥದ್ದಿರ್ಬೋದು, ಅವತ್ತ ಗುಂಡುಗಳನ್ನ ಆರಿಸೋದಿರ್ಬೋದು, ಗುಂಡ ರಾಜ್ಯನ್ನ ಮಾಡ್ತಕ್ಕಂಥದ್ರಲ್ಲಿ ಬಳ್ಳಾರಿ ಮೊದಲನೇ ಹೆಜ್ಜೆ ಇಡ್ತಾ ಇದೆ ಎಂಬ ಮಾತನ್ನ ಹೇಳೋ ಜೊತೆಗೆ ಈ ಸರ್ಕಾರಕ್ಕೆ ಸರಿಯಾದ ಬುದ್ಧಿಯನ್ನ ಕೊಡಬೇಕು, ತಿಳಿಸಬೇಕು ಅಂತಕ್ಕಂಥ ಸಂದರ್ಭ ಬರ್ತಾ ಇದೆ. ಆದ ಕಾರಣ ಕೇಂದ್ರ ಸರ್ಕಾರ ವಿಶೇಷವಾಗಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಮಾಡಿಸುವ ಮುಖಾಂತರ ಏನಿಲ್ಲಿ ಆಗ್ತಕ್ಕಂಥ ಅವಘಡಗಳಿಗೆ ಪೊಲೀಸ್ ಸ್ಟಾಪ್ ಅನ್ನ ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಇಲ್ಲಿರೋರು ಯಾರು ಏನು ಅಲ್ಲಿ ಬಳ್ಳಾರಿಯಲ್ಲಿರೋರು, ಅದು ನಮ್ಮ ಗಂಗಾವತಿಯ ಶಾಸಕರು, ಈ ರಾಜ್ಯ ಕಂಡಂತ ಅಪ್ರತಿಮ ನಾಯಕರು, ದಕ್ಷಿಣ ಭಾರತದಲ್ಲಿ ಪ್ರಪ್ರಥಮ ಬಿಜೆಪಿ ಪಕ್ಷವನ್ನು ತಂದಂತ ಯಡಿಯೂರಪ್ಪ ಅವ್ರ ಜೊತೆ ನಿಂತು ಪಕ್ಷವನ್ನು ತಂದಂತ ಏಕೈಕ ನಾಯಕ. ಅವ್ರ ಜೊತೆಗೆ ಇನ್ನು ಸಾಕಷ್ಟು ಜನ ಇದ್ದಾರೆ. ಅದ್ರ ಜೊತೆಗೆ ಆ ಮೇನ್ ಪಾರ್ಟ್ ಅನ್ನು ವಹಿಸಂತ ಜನಾರ್ದನ್ ರೆಡ್ಡಿ ಅವರು. ಅವರು ಯಾರಿಗೆ ಒಬ್ರಿಗೆ ಮಾತಾಡ್ಬೇಕಾದ್ರೆ ಎಷ್ಟು ಗೌರವದಿಂದ ಮಾತಾಡ್ತಾರೆ ಇಲ್ಲಿ ಪತ್ರಿಕಾ ಮಾಧ್ಯಮ ಎಲ್ಲರಿಗೂ ಗೊತ್ತಿದೆ. ಯಾರಿಗೆ ಮಾತಾಡಿದ್ರು ಒಂದು ಇನ್ನೂ ಒಂದು ಇವತ್ತಿಗೂ ಲೇ ಅನ್ನೋದು ಕೇಳಿಲ್ಲ ನಾವು. ಅಂತ ವ್ಯಕ್ತಿಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಬಾಯಿ ಹಿಡಿತದಿಂದಿರ್ಲಿ. ನಾವು ಮಾತಾಡಿದ್ರೆ ಬಹಳ ತಾಗಂಗಿಲ್ಲ, ನೀನು ಮಾತಾಡಿದಂತ ಶಬ್ದಗಳನ್ನು ನಾವು ಬಳಸ್ಬೋದು. ದಯವಿಟ್ಟು ನಮ್ಮಂತವ್ರ ಕೈಲಿ, ನೀನೊಬ್ಬ ಶಾಸಕರು, ನಮ್ಮಂತವ್ರ ಕೈಲಿ ನೀವು ಅನ್ಸ್ಕೊಳ್ಳೋದು ನಿಮ್ಗೆ ಶೋಭೆ ಅಲ್ಲ. ಮಾತಾಡ್ಬೇಕಾದ್ರೆ ಬಾಯಿ ಹಿಡಿತಾ ಇರ್ಲಿ. ಇವತ್ತು ಏನು ನಡೆದಿದೆ ಅನ್ನೋದನ್ನ ಇಡೀ ಮಾಧ್ಯಮ ಮಿತ್ರರು ಪ್ರತಿ ಇಡೀ ರಾಜ್ಯಕ್ಕೆ, ಇಡೀ ದೇಶ ನೋಡ್ತಾ ಇದೆ. ಯಾರು ತಪ್ಪು ಮಾಡಿದ್ದು, ಯಾರು ಗೋಲಿಬಾರ್ ಮಾಡಿದ್ದು, ಏನಿಲ್ಲ, ತಮ್ಮ ಕಡೆ ಎಲ್ಲಾ ತಪ್ಪಿಟ್ಟುಕೊಂಡು ಸಹ ಇವತ್ತು ನಮ್ಮ ಜನಾರ್ದನ್ ರೆಡ್ಡಿ ಅವ್ರ ಮೇಲೆ, ಶ್ರೀರಾಮುಲು ಅವ್ರ ಮೇಲೆ, ಸೋಮಶೇಖರ್ ರೆಡ್ಡಿ ಅವ್ರ ಮೇಲೆ ನೀವು ಕೇಸ್ ಮಾಡ್ತೀನಿ ಅಂದ್ರೆ ಕೇಸ್ಗಳನ್ನ ತಗೊಳ್ತಾರೆ ಡಿಪಾರ್ಟ್ಮೆಂಟ್ ಅವ್ರಂದ್ರೆ ಇದಕ್ಕೆ ಸರ್ಕಾರ ಅವ್ರ ಜೊತೆ ಕೈ ಜೋಡಿಸ್ತಾ ಇದೆ. ದಯವಿಟ್ಟು ಪೊಲೀಸರು ಇದೊಂದನ್ನ ತಾವು ಗಣನೀಯವಾಗಿ ತಗೊಂಡು ಏನು ಸತ್ಯ ಇದೆ ಅದನ್ನ ತಾವು ವಿಚಾರ ಮಾಡ್ಬಿಟ್ಟು ಕೇಸನ್ನ ಮಾಡಬೇಕು, ಅವರಿಗೆ ಶಿಕ್ಷೆಯನ್ನ ಕೊಡಬೇಕು. ಯಾರದೇ ತಪ್ಪಿರ್ಲಿ ಅದು. ದಯವಿಟ್ಟು ನೀವು ಅದನ್ನು ಬಿಟ್ಟು ಯಾರ್ದೋ ಮಾತು ಕೇಳಿ, ಸರ್ಕಾರದ ಮಾತು ಕೇಳಿ, ಮುಖ್ಯಮಂತ್ರಿಗಳ ಮಾತು ಕೇಳಿ, ಅವ್ರ ಮಾತು ಕೇಳಿ, ಇವ್ರ ಮಾತು ಕೇಳಿ ದಯವಿಟ್ಟು ತಾವು ಆರಕ್ಷಕರು ತಾವು ಕೆಲಸ ಮಾಡಬಾರ್ದು. ಸತ್ಯ ಏನಿದೆ ಅದನ್ನ ಮಾಡಿದ್ರೆ ಈ ರಾಜ್ಯದ ಜನ ತಮ್ಮ ಮೇಲೆ ಏನ್ ನಂಬಿಕೆ ಇಟ್ಟಿದೆ, ಪೊಲೀಸ್ ಅಂದ್ರೆ ಏನ್ ನನ್ನ ವಿಶ್ವಾಸ ಇದೆ, ಆ ವಿಶ್ವಾಸ ಸದಾಕಾಲ ಉಳಿತದ ಅನ್ನೋ ಮಾತನ್ನ ನಾನು ಹೇಳ್ತಾ ಇದ್ದೀನಿ.